ಇಲ್ಲಿ ನೋಡಿ, ಈ ವ್ಯಕ್ತಿ ಬರೀ Expire ಆಗಿರೋ ಪ್ರಾಡಕ್ಟ್ಗಳನ್ನೇ ಸೇಲ್ ಮಾಡ್ತಿದ್ದಾನೆ ಚಿಕ್ಕಪೇಟೆಯಲ್ಲಿ. ಆಫರ್ ಆಫರ್ 50% ಆಫರ್ ಅಂತ. ಕೆಲವೊಂದರಲ್ಲಿ Expire ಮ್ಯಾನುಫ್ಯಾಕ್ಚರ್ ಡೇಟೇ ಇಲ್ಲ, ಯಾವುದೂ ಇಲ್ಲ, ಎಲ್ಲ ರಬ್ ಮಾಡಿದ್ದಾನೆ. ಇನ್ನು ಕೆಲವೊಂದರಲ್ಲಿ ತೆಗೆದು ನೋಡಿದ್ರೆ ಫುಲ್ಲು Expire ಆಗಿರೋ ಡೇಟು. ಅವ್ನ ವಿಡಿಯೋದಲ್ಲಿ ಏನಂತಾನೆ ಕೊನೆವರೆಗೂ ನೀವೇ ನೋಡಿ.
ಹೊಸ ಇಲ್ಲ.
ಹಾ, ಗೊತ್ತಾಯ್ತು.
ಹಳೆ ವ್ಯಾಪಾರ ಇದು, ಹೊಸ ಇಲ್ಲ. 30 ಇಯರ್ಸ್ನಿಂದ ಮಾತಾಡ್ತಾ ಇದ್ದೆ ವ್ಯಾಪಾರ ಇಲ್ಲಿ.
ನೀವು 30 ಅಲ್ಲ 40 ಮಾಡಿ. ಯಾರು ಮಾತಾಡಕ್ಕಿಲ್ಲ, ಯಾರು ಮಾತಾಡೋರಿಲ್ಲ ಅಂತ ಮಾರೋದಲ್ಲ.
ಆಫರ್ ಇದು.
ಹಾ, ಡೇಟ್ ತೋರಿಸ್ಬಿಟ್ಟು ಆಫರ್ ಇಡು ನೀನು.
ಡೇಟ್ ಇದೆ.
ಹಾ, ತೋರಿಸ್ರಿ ಬನ್ರಿ. Expire ಆಗಿ ಒಂದ್ ವರ್ಷ ಆಯ್ತು.
ನ್ಯಾಚುರಲ್ ಇದು, ನೀವು
ಬರ್ದಿರೋದ್ ನೋಡ್ರಿ, Expire ಆಗಿ ಒಂದ್ ವರ್ಷ ಆಯ್ತು.
ಟಾಟಾ ಲೀವ್ ಅದು ಲೀವು.
ಫ್ರೀ ಲೀವ್ ಎಲ್ಲ ಯಾವ್ದೇ ಆಗ್ಲಿ, ಇಲ್ಲಿ Expire ಅವರೇ ಬರ್ದಿರಲ್ಲ, ಕಂಪ್ನಿ ಅವರೇ.
ಏನ್ ಮಾಡಿದ್ರೆ ಈಗ ಹೇಳಿ?
ಹಾ, ಅಲ್ಲ, ನೀವು Expire ಆಗೋದ್ ಮಾಡ್ತಿದ್ದೀರಲ್ಲ.
ಮಾಮೂಲಿ ಅದಲ್ಲ, ಏನ್ ಹೊಸ ಇಲ್ಲ ನಾ ಮಾಡೋದು.
ಹಾ? ಹಾ.
ಏನ್ ಹೊಸ ಇಲ್ಲ ಇಲ್ಲಿ ಮಾಡೋದು.
Expire ಆಗಿರೋದು ಮಾರಿದ್ರೆ ಏನಾಗಲ್ಲ. ಹಾ, ಫುಡ್ ಪಾಯ್ಸನ್ ಆಗಿ ಯಾರು ಸತ್ತೋದ್ರು ಏನಾಗಲ್ಲ. ಹಾ?
ಯಾರು
ಯಾರು ಆಗಲ್ವಾ? ನಿಮ್ ಹೆಸರು ಹೇಳಿ, ನಿಮ್ಮ ಏನಾರು ID proof ಇದ್ರೆ ಹೇಳಿ, ನಾನು ಮಾಡ್ತೀನಿ.
ಮಾಡಿ, ಏನ್ ಬೇಕು ಮಾಡ್ತೀರಾ ಮಾಡಿ.
ಹಾ.
ನೀವು ಏನ್ ಬೇಕು ಮಾಡಿ, ಪರವಾಗಿಲ್ಲ.
ಹೌದಾ? ಹಾ, ಸರಿ ಆಯ್ತು.